ಸುಪ್ರಸಿದ್ಧ ಸಂಸ್ಥೆಯಾದ ರಾಷ್ಟ್ರೋತ್ಥಾನ ವಿದ್ಯಾಸಂಸ್ಥೆಗಳ ಆಶ್ರಯದಲ್ಲಿ ಸಭಾಂಗಣದಲ್ಲಿ ವಿದ್ಯಾರಂಭ ಅಕ್ಷರಾಭ್ಯಾಸಗಳ ಕಾರ್ಯಕ್ರಮವನ್ನು ಪೂಜ್ಯ ಸ್ವಾಮಿ ಜಪಾನಂದಾಜಿ ಮಹಾರಾಜರು ಉದ್ಘಾಟಿಸಿದರು. ಸದರಿ ಸಂಸ್ಥೆಯಲ್ಲಿ ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಉತ್ತಮ ಹಾಗೂ ಸಂಸ್ಕಾರ ಭರಿತ ಶಿಕ್ಷಣ ನೀಡಲಾಗುತ್ತಿದೆ. ಇಂದು ಸರಿಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಪೋಷಕರು ಹಾಗೂ ನಾಲ್ಕು ನೂರಕ್ಕೂ ಹೆಚ್ಚು ನೂತನ ಸೇರ್ಪಡೆಯಾದ ಮಕ್ಕಳು ಭಾಗವಹಿಸಿದ್ದರು. ಕಾರ್ಯಕ್ರಮ ಸನಾತನ ಧರ್ಮದ ಪರಂಪರೆಯಂತೆ ಹೋಮಾದಿಗಳು ಮತ್ತು ದೇವತಾ ಆರಾಧನೆಗಳು ನಡೆದವು. ಪೂರ್ಣಾಹುತಿ ನಂತರ ಪೂಜ್ಯರನ್ನು ವೇದಿಕೆಗೆ ಕರೆದೊಯ್ಯಲಾಯಿತು. ಇದಕ್ಕೂ ಮುನ್ನ ಪೂಜ್ಯ ಸ್ವಾಮೀಜಿಯವರಿಗೆ ಪರಂಪರೆಯಂತೆ ಪಾದಪೂಜೆಯೊಂದಿಗೆ ಬರಮಾಡಿಕೊಳ್ಳಲಾಯಿತು. ಉದ್ಘಾಟನಾ ಉಪನ್ಯಾಸದಲ್ಲಿ ನೆರೆದ ಸಭಿಕರಿಗೆ ಸನಾತನ ಧರ್ಮದ ಪರಂಪರೆ, ಶಿಕ್ಷಣ, ವೇದೋಪನಿಷತ್ತುಗಳ ಪರಿಚಯವನ್ನು ಅದ್ಭುತವಾಗಿ ವಿವರಿಸಿ, ಶಿಕ್ಷಣ ಎಂದರೆ ಕೇವಲ ಅಂಕವನ್ನು ಪಡೆಯುವುದಲ್ಲ, ಬದಲಾಗಿ ಸ್ವಾಮಿ ವಿವೇಕಾನಂದರು ಉಪದೇಶಿಸಿದಂತೆ ಚಾರಿತ್ರ್ಯ ನಿರ್ಮಾಣ, ಮನುಷ್ಯತ್ವದ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಅನೇಕ ಉದಾಹರಣೆಗಳ ಮೂಲಕ ಸಭಿಕರ ಹರ್ಷೋದ್ಗಾರಗಳ ಮಧ್ಯೆ ಮಾತನಾಡಿದರು. ಒಟ್ಟಿನಲ್ಲಿ ಶಿಕ್ಷಣದ ನಿಜವಾದ ಗುರಿ ದೈವಭಕ್ತಿ ಮತ್ತು ದೇಶಭಕ್ತಿಗಳನ್ನು ಬೆಳೆಸಿಕೊಂಡು ಆತ್ಮಶಕ್ತಿಯ ಅನುಭವ ಪಡೆಯಬೇಕು ಎಂದು ತಿಳಿಸಿದರು. ಇಡೀ ಸಭಾಂಗಣ ಪೂಜ್ಯ ಸ್ವಾಮಿ ಜಪಾನಂದಜಿರವರ ದೈವಭಕ್ತಿ, ದೇಶಭಕ್ತಿಯ ವಿಚಾರಧಾರೆಗಳೊಂದಿಗೆ ಪ್ರತಿಧ್ವನಿಸುತ್ತಿತ್ತು. ಕಾರ್ಯಕ್ರಮದಲ್ಲಿ ಪೂಜ್ಯ ಸ್ವಾಮಿ ಜಪಾನಂದಜಿ ರವರ ಸೇವಾ ಯಜ್ಞಗಳನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದ ಸಂಸ್ಥೆಯ ಮುಖ್ಯಸ್ಥರು ಗೌರವ ಸಲ್ಲಿಸಿದರು. ಈ ಕಾರ್ಯಕ್ರಮವು ಸರಸ್ವತಿಸ್ತೋತ್ರದಿಂದ ಮುಕ್ತಾಯವಾಯಿತು. ವರದಿ ರಾಮಪ್ಪ ಸಿಕೆಪುರ.